ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Raj Nandini Kannada vlogs. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಸಿ ಕೈಗೊಜ್ಜು ಅಂತ ಹೇಳ್ತಾರಲ್ಲ, ಅದನ್ನು ಮಾಡ್ತಾ ಇದ್ದೀನಿ. ಅವರೆಕಾಯಿ ಮತ್ತು ಹಸಿಮೆಣಸಿನ್ಕಾಯಿನ ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿನ ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಹುಣಸೆ ರಸ ಕೂಡ ತೆಗೆದಿಟ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಈ ರೀತಿ ಜಜ್ಜಿಟ್ಕೋತಾ ಇದ್ದೀನಿ. ಇದನ್ನೆಲ್ಲ ಮಿಕ್ಸಿಲಿ ಒಂದು ರೌಂಡ್ ರುಬ್ಬಿಟ್ಕೋಬೋದು, ಆದರೆ ಟೇಸ್ಟ್ ಬೇರೆ ಇರುತ್ತೆ. ಈ ರೀತಿ ಜಜ್ಜಿಟ್ಕೊಂಡು ಕೈಯಲ್ಲೇ ಕಿವುಚಿ ಮಾಡೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಈ ರೀತಿ ಜಜ್ಜಿಟ್ಕೋತಾ ಇದ್ದೀನಿ. ಇದು ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅವರೆಕಾಯಿ ಸೀಸನಲ್ಲಿ ಈ ರೀತಿ ಅವಾಗವಾಗ ಹಸಿ ಕೈಗೊಜ್ಜನ್ನ ಮಾಡ್ತಾಯಿರ್ತೀವಿ. ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪನ್ನು ಜಜ್ಜಿಟ್ಕೊಂಡಿದ್ದಾದಮೇಲೆ ಹುಣಸೆಹಣ್ಣು ರಸನ ಸೇರಿಸ್ತಾ ಇದ್ದೀನಿ. ಹುಣಸೆಹಣ್ಣಿನ ರಸ ಹಾಕಿದ ಮೇಲೆ ಕೈಯಲ್ಲೇ ಈ ರೀತಿ ಕಿವುಚಬೇಕು. ಕಿವುಚಿ ಅದ್ರ ಮೇಲ್ಗಡೆ ಏನು ಸಿದ್ರೆ ಬರುತ್ತೆ, ಅಂದರೆ ಹಸಿಮೆಣಸಿನ್ಕಾಯ್ದು ಸಿದ್ರೆ ಬರುತ್ತೆ, ಅದನ್ನೇ ಈ ರೀತಿ ಹಿಂಡಿ ಹಿಂಡಿ ಪಕ್ಕಕ್ಕೆ ತೆಗಿಬೇಕು. ಜ್ವರ ಬಂದಾಗ, ಬಾಯಿ ಕೆಟ್ಟಿದ್ದಾಗ ಅಥವಾ ಊಟ ಸೇರ್ತಾ ಇಲ್ಲ ಅಂದಾಗ ಈ ರೀತಿ ಹಸಿ ಕೈಗೊಜ್ಜನ್ನು ಮಾಡ್ಕೊಂಡು ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಹಿಂಡಿ ಹಸಿಮೆಣಸಿನ್ಕಾಯಿ ಸಿದ್ರೆ ಎಲ್ಲನೂ ತೆಗಿತಾ ಇದ್ದೀನಿ. ಈ ರೀತಿ ಹಿಂಡಿ ಹಸಿಮೆಣಸಿನ್ಕಾಯಿ ಸಿದ್ರೆನ ಏನಕ್ಕೆ ತೆಗಿತೀವಿ ಅಂದರೆ, ಊಟ ಮಾಡುವಾಗ ಇದು ಸಿದ್ರೆ ಎಲ್ಲ ಸಿಗುತ್ತೆ. ಹಾಗಾಗಿ ಇದನ್ನೆಲ್ಲ ತೆಗೆದು ಕ್ಲೀನಾಗಿ ಇಡೋದ್ರಿಂದ ಊಟ ಮಾಡುವಾಗ ಈ ರೀತಿ ಹಸಿಮೆಣಸಿನ್ಕಾಯಿ ಸಿಗೋದಿಲ್ಲ. ಕೈಯಲ್ಲಿ ಕಿವುಚೋದಕ್ಕೆ ಈ ರೀತಿ ಇಷ್ಟಪಡದೇದವರು ನಾನು ಇಲ್ಲಿ ಏನೇನು ಹಾಕಿದ್ದೀನಿ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ರೌಂಡು ತರ್ತರಿಯಾಗಿ ರುಬ್ಬಿಟ್ಕೋಬೋದು. ಇಷ್ಟನ್ನು ಕಿವುಚಿ ಇಟ್ಕೊಂಡಿದ್ದಾದಮೇಲೆ ಅವರೆಕಾಯಿ ಬೇಯಿಸಿಟ್ಕೊಂಡಿರುವಂಥ ನೀರಿಗೆ ಸೇರಿಸ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಅವರೆಕಾಯಿ ಕೂಡ ತಗೊಂಡಿದ್ದೀನಿ. ಅವರೆಕಾಯಿನ ತೆಗೆದಿಟ್ಕೊಂಡಿದ್ದಾದಮೇಲೆ ಇದರದ್ದೇ ನೀರನ್ನು ಸ್ವಲ್ಪ ಸೇರಿಸಿ ಈ ರೀತಿ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಕೈಯಲ್ಲೇ ಈ ರೀತಿ ಸ್ಮ್ಯಾಶ್ ಮಾಡೋದ್ರಿಂದ ಕೈ ಗೊಜ್ಜು ಅಂತ ಹೇಳ್ತಾರೆ, ಅಂದರೆ ಕೈ ಹಸಿ ಗೊಜ್ಜು ಅಂತ ಹೇಳ್ತಾರೆ. ಅವರೆಕಾಯಿನ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದಾದಮೇಲೆ ಅವರೆಕಾಯಿ ನೀರಿಗೆ ಸೇರಿಸ್ಕೊತಾ ಇದ್ದೀನಿ. ಅವರೆಕಾಯಿ ಬೇಯಿಸುವಾಗಲೇ ಸ್ವಲ್ಪ ಉಪ್ಪನ್ನು ಹಾಕಿ ಬೇಯಿಸಿಟ್ಕೊಂಡಿದ್ದೆ. ಮತ್ತು ಉಪ್ಪೇನಾದರೂ ಬೇಕಾದರೆ ಅಥವಾ ಹುಳಿ ಏನಾದರೂ ಬೇಕಾದರೆ ಈ ಟೈಮಲ್ಲಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಹಾಗೆ ಮುದ್ದೆ ಕೂಡ ಮಾಡಿದೆ. ನಮ್ಮ ಮನೆಯವ್ರಿಗೆ ಈ ಸಾಂಬಾರಂದರೆ ತುಂಬ ಇಷ್ಟ. ಅಂದರೆ ಹಸಿ ಕೈಗೊಜ್ಜು ಸಾಂಬಾರಂದರೆ ತುಂಬ ಇಷ್ಟ. ಅವರಿಗೆ ಊಟ ಎಲ್ಲ ಬಡಿಸಿ ರೆಸ್ಟ್ ಮಾಡಿ ಸಂಜೆ ಆಯಿತು. ಸಂಜೆಗೆ ಪೂಜೆಗೆ ರೆಡಿಯಾಗಿದ್ದೀನಿ. ಇವತ್ತು ಪಿಕಾಕ್ ಗ್ರೀನ್ ಸ್ಯಾರಿ ಉಡಬೇಕಾಗಿತ್ತು, ಹಾಗಾಗಿ ಪಿಕಾಕ್ ಗ್ರೀನ್ ಕಲರ್ ಸ್ಯಾರಿನ ಉಟ್ಟಿದ್ದೀನಿ. ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಹೊಸ್ಲಿಗೆ ದೀಪ ಎಲ್ಲ ಹಚ್ಚಿ ದೇವರ ಪೂಜೆನ ಮಾಡ್ತಾಯಿದ್ದೀನಿ. ನವರಾತ್ರಿಯ ಎಂಟನೇ ದಿನ ಮಹಾಗೌರಿಯ ದಿನ. ದುರ್ಗಾದೇವಿಯ ಅತ್ಯಂತ ಸುಂದರ ರೂಪವಾದ ಗೌರಿ ದೇವಿಯನ್ನು ಈ ದಿನ ಪೂಜಿಸಲಾಗುವುದು. ಮಹಾಗೌರಿಯನ್ನು ಪೂಜಿಸುವುದರಿಂದ ಜೀವನದಲ್ಲಿ ನೆಮ್ಮದಿ ದೊರೆಯುತ್ತದೆ. ಸತೀದೇವಿಯು ಶಿವನನ್ನು ತನ್ನ ಪತಿಯಾಗಿ ಪಡೆಯಲು ಕಠಿಣ ತಪಸ್ಸನ್ನು ಮಾಡುತ್ತಿದ್ದಾಗ ಅವಳ ದೇಹಾದ್ಯಂತ ಮಣ್ಣು ಸಂಗ್ರಹವಾಯಿತು. ಮಹಾದೇವನು ಸಂತೋಷಗೊಂಡು ಆಕೆಯನ್ನು ತನ್ನ ಪತ್ನಿಯಾಗಿ ಸ್ವೀಕರಿಸಲು ಆಶೀರ್ವದಿಸಿದಾಗ ದೇವಿಯು ಗಂಗಾ ನೀರಿನಲ್ಲಿ ಸ್ನಾನ ಮಾಡಿದಳು. ನಂತರ ಅವಳ ರೂಪವು ತುಂಬ ಪ್ರಕಾಶಮಾನವಾಗಿ ಕಾಣಲು ಪ್ರಾರಂಭಿಸಿತು. ಮಾತೃದೇವಿಯ ಸುಂದರವಾದ ಮೈಬಣ್ಣವನ್ನು ನೋಡಿದ ಮಹಾದೇವನು ಅವಳಿಗೆ ಮಹಾಗೌರಿ ಎಂದು ಹೆಸರಿಟ್ಟನು. ಮನೇಲಿ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೊರಟೆ. ಹಾಗೆ ಮುನೇಶ್ವರ ದೇವಸ್ಥಾನಕ್ಕೂ ಕೂಡ ಹೋಗಿದ್ದೆ. ದೇವರ ದರ್ಶನ ತುಂಬ ಚೆನ್ನಾಗಾಯಿತು. ನಿಮ್ಮ ಟೈಮ್ ಕೊಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much. ಹೀಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.